ಯಾರೇ ಓಪನ್ ಮಾಡಿದ್ದು? ಯಾರು ಓಪನ್ ಮಾಡಿದ್ದು? ಕೈ ಇಲ್ಲ ಐತೆ ನಿಂದು. ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸ್ಯಾಟರ್ಡೇ, ಬೆಳಗ್ಗೆನೇ ವಿಡಿಯೋ ಶುರು ಮಾಡಿದ್ದೀನಿ. ಬೆಳಗ್ಗೆ ಅಂದರೆ 11:30 ಆಯಿತು. ಸೊ ಮಗಳನ್ನು ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಕ್ವಿಕ್ಕಾಗಿ ಹೊರಗಡೆ ಹೋಗಿ ಬರಬೇಕು. ಅವಳು ಎದೊಳ್ಳೋ ಮುಂಚೆ ಸ್ವಲ್ಪ ಹೊತ್ತು ಮಲಗ್ತಾಳೆ, ನಿದ್ದೆ ಮಾಡಿ. ನಾನು ಸ್ವಲ್ಪ ಲೇಟ್ ಆಯಿತು, ನನ್ನ ಕೆಲಸಗಳೆಲ್ಲ ಇರುತ್ತೆ, ಅವಳ ಬಟ್ಟೆ ವಾಶ್ ಅದು ಇದು ಅಂತ. ಸೊ ಹೋಗಿ ಬರಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಏನು,
ಸುಕನ್ಯಾ ಸಮೃದ್ಧಿ ಯೋಜನೆ ಕೇಳೋಣ ಅಂತ ಡೀಟೇಲ್ಸ್ ಏನಂತ.
ಅದು ಏನಂದರೆ ನಮ್ಮ ತೊಟ್ಲಲ್ಲೆಲ್ಲ ಹಾಕಬೇಕಿದ್ರೆ ಎಲ್ಲ ದುಡ್ಡು ಸಿಗುತ್ತಲ್ವಾ, ಅದನ್ನೆಲ್ಲ ಎತ್ತಿಟ್ಟಿದ್ದೆ. ಅಂದರೆ ತುಂಬ ಅಲ್ಲ, ಸ್ವಲ್ಪ ಸಿಕ್ಕಿತ್ತು. ಅದನ್ನೆಲ್ಲ ಸುಮ್ಮನೆ ಖರ್ಚು ಮಾಡೋದು ಬೇಡ, ಅವಳ ಹೆಸರಲ್ಲಿ ಏನಾದರೂ ಸೇವಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಅಹನಿದು ಕೂಡ ನಾವು ಆ ರೀತಿಯೇ ಸ್ಟಾರ್ಟ್ ಮಾಡಿದ್ವಿ, ಸೇವಿಂಗ್ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಇವಳದ್ದು ಏನಾದರೂ ಗೌರ್ಮೆಂಟ್ ಸ್ಕೀಮ್ ಇರುತ್ತಲ್ವ, ಅದರ ಅಂಡರಲ್ಲಿ ಏನಾದರೂ ಸೇವ್ ಮಾಡೋಣ ಅಂತ. ಅದಕ್ಕೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಬೇಕಿತ್ತು ನನಗೆ. ಯಾಕೆಂದರೆ ನಮ್ಮ ಪರ್ಮನೆಂಟ್ ಅಡ್ರೆಸ್ ಎಲ್ಲ ಕಾಸರಗೋಡು. ಹಾಗೆ ಇನ್ ಫ್ಯೂಚರಲ್ಲಿ ನಾವು ಇಲ್ಲಿಂದ ಹೋದರೆ ನಮಗೆ ಅದನ್ನೆಲ್ಲ ತೆಗೆಯೋದಕ್ಕೆ ಏನು ಪ್ರೊಸೀಜರ್ ಅದು ಇದೆಲ್ಲ ಇರುತ್ತಲ್ವ, ಹಾಗಾಗಿ ಕೇಳಿಕೊಂಡು ನಮಗೆ ಓಕೆ ಆದರೆ ಇಲ್ಲಿ ಶುರು ಮಾಡೋಣ ಅಂತ ಇದ್ದೀವಿ. ಹಾಗಾಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಬರಬೇಕು. ಆಮೇಲೆ ಇವತ್ತೊಂದು ಸ್ಪೆಷಲ್ ಡೇ ಕೂಡ ಇದೆ, ಅದೇನು ಅಂತ ಹೇಳ್ತೀನಿ. ಹಾಗೆ ಇಬ್ಬರನ್ನು ತೋರಿಸ್ತೀನಿ ನಾನು ಇವಾಗ. ಮಗಳನ್ನ ಇಲ್ಲಿ ಮಲಗಿಸಿದ್ದೀನಿ. ಇವನೊಬ್ಬ ಇಲ್ಲಿ, ಇವನೊಬ್ಬ ಹೀಗೆ ಮಲ್ಕೊಂಡಿದ್ದಾನೆ. ಇಬ್ಬರು ಮಲ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವನು ಬರ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅರ್ಜೆಂಟಲ್ಲಿ ಬೇಗ ಹೋಗಿ ಬರೋಣ, ಅವನಿಗೂ ಗೊತ್ತಾಗೋದಿಲ್ಲ, ಅಜ್ಜಿ ಇದ್ದಾರೆ ಮನೇಲಿ. ಸೊ ಹಾಗೆ ನಾನು ತೊಟ್ಲು ಬಗ್ಗೆ ಹೇಳಬೇಕು. ಒಂದು 2-3 ವಿಡಿಯೋದ ಹಿಂದೆ ವಂದನಾ ಶೆಟ್ಟಿ ಅಂತ ಅವ್ರು ಕೇಳಿದರು, ಯಾವುದು ಚೆನ್ನಾಗಿರೋ ತೊಟ್ಲು ಲಿಂಕ್ ಕೊಡಿ ಅಂತ. ನಾವು ಬಂದು ಫಸ್ಟಿಗೆ ತೊಟ್ಲಲ್ಲಿ ಹಾಕುವಾಗ ಯೂಸ್ ಮಾಡಿದ್ದು ಕಬ್ಬಣದ ತೊಟ್ಲು. ಅದು ಬಂದುಬಿಟ್ಟು ನಮ್ಮ ನಿಯರ್ ಬೈ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಆ ತೊಟ್ಲಿಗೆ 6 ವರ್ಷ ಆಯಿತು. ಅಹಾನಿಗೆ ಅಂತ ಆ ತೊಟ್ಲನ್ನು ತಗೊಂಡಿದ್ದು. ಅದಾದಮೇಲೆ ನನ್ನ ಅಕ್ಕನ ಮಗಳು ಮಲಗಿದ್ದಾಳೆ, ಆಮೇಲೆ ನನ್ನ ಮಗಳು ಮಲಗಿದ್ದಾಳೆ. ಅದೇ ತೊಟ್ಲು ಇದೆ ನಮ್ಮ ಅಮ್ಮನ ಮನೆಯಲ್ಲಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ನಾವು ಅಲ್ಲೂ ಕೂಡ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿರೋದು. ಇವಾಗ ಏನು ಯೂಸ್ ಮಾಡ್ತಾ ಇದ್ದೀನಿ ಆ ಥರದೇ ಅಹಾನಿಗೆ ಕೂಡ ಯೂಸ್ ಮಾಡಿದ್ದೆ ನಾನು. ಇದು ನನ್ನ ಒಪಿನಿಯನ್. ಇನ್ ಕೇಸ್ ನಾವು ಊರಲ್ಲೇ ಇದ್ದರೆ ಒಂದು ಒಳ್ಳೆ ಕ್ವಾಲಿಟಿ ತೊಟ್ಲನ್ನು ನಾನು ತಗೋತಾ ಇದ್ದೆ. ಲೈಕ್ ಅಲ್ಲಿ ಅಂದರೆ ನಾವು ಕಬ್ಬಣದ್ದು, ಹಿತ್ತಾಳೆದ್ದು ಯೂಸ್ ಮಾಡ್ತೀವಿ, ಆಲ್ಮೋಸ್ಟ್ ಇರುತ್ತೆ ಮನೆಯಲ್ಲಿ. ಇಲ್ಲ ಅಂದರೆ ಒಳ್ಳೆ ಕ್ವಾಲಿಟಿದು ಯೂಸ್ ಮಾಡ್ತೀವಿ, ಯಾಕಂದರೆ ಮನೆಯಲ್ಲಿ ತೊಟ್ಲಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಾವು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಒಂದೊಂದು ಸಲ ಮನೇನ ಶಿಫ್ಟ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ಸ್ಪೇಸ್ ಎಷ್ಟು ಜಾಸ್ತಿ ಸಿಗುತ್ತೆ ಅಷ್ಟು ನಮಗೆ ಒಳ್ಳೆಯದು. ಹಾಗಾಗಿ ತೊಟ್ಲಿಗೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಿಲ್ಲ, ಅವತ್ತೂ ಹೋಗಿಲ್ಲ. ಹಣ ಚಿಕ್ಕವನಿದ್ದಾಗಲೂ ಕೂಡ ನಾವು ಜಾಸ್ತಿ ಜಾಸ್ತಿ ದುಡ್ಡು ಹಾಕಿಲ್ಲ ತೊಟ್ಲಿಗೆ. ಈ ಸಲನೂ ಕೂಡ ಅಷ್ಟೇ ಸಿಂಪಲ್ ಆಗಿರೋ ತೊಟ್ಲು ತಗೊಂಡಿರೋದು. ಇದು ನಾವು ತಗೊಂಡಿದ್ದು ಕಾಸರಗೋಡಲ್ಲಿ. ಅಲ್ಲಿ ಇದೇ ತೊಟ್ಲಲ್ಲಿ ತೊಟ್ಲು ಹಾಕಿ ಆ ತೊಟ್ಲನ್ನು ನಾವು ಇಲ್ಲಿಗೆ ತಗೊಂಡು ಬಂದಿರೋದು. ಯಾಕೆಂದರೆ ಮಕ್ಕಳು ಜಾಸ್ತಿ ಅಂದರೆ 2 ವರ್ಷ ಮಲಗ್ತಾರೆ. ಅದಾದಮೇಲೆ 2 ವರ್ಷ ಆದಮೇಲೆ ತೊಟ್ಲನ್ನು ಮಡಚಿ ನಾವು ಎತ್ತಿಡಬೇಕಾಗುತ್ತೆ. ಇನ್ ಕೇಸ್ ಫೋಲ್ಡ್ ಮಾಡೋಕ್ಕಾಗದ್ದು ಅಥವಾ ಹಾಗೆ ಇಡುವಂಥ ತೊಟ್ಲು ಆದರೆ ನಮಗೆ ಸ್ಪೇಸ್ ಸ್ವಲ್ಪ ಕಮ್ಮಿ ಆಗುತ್ತೆ ಮನೆಯಲ್ಲಿ. ಹಾಗಾಗಿ ಇಂಥ ತೊಟ್ಲನ್ನೇ ನಾನು ಜಾಸ್ತಿ ತಗೊಳ್ತೀನಿ. ಸೊ ಇದನ್ನು ಆನ್ಲೈನಲ್ಲಿ ತಗೊಂಡಿದ್ದಲ್ಲ, ಶಾಪಲ್ಲಿ ತಗೊಂಡಿದ್ದು. ಹಾಗಾಗಿ ನನ್ನ ಹತ್ರ ಲಿಂಕ್ ಇಲ್ಲ. ನನಗೆ ಈ ಥರದ ತೊಟ್ಲು ಬೆಸ್ಟ್ ಅಂತ ಅನಿಸಿದೆ. 2 ವರ್ಷ ತನಕ ಏನೂ ಆಗಿಲ್ಲ ನನಗೆ. ಆ್ಯಂಡ್ ಸಮ್ ಸೌಂಡ್ ಕೂಡ ಬರುತ್ತೆ. ಈ ತೊಟ್ಲಲ್ಲಿ ಸೌಂಡ್ ಬರುತ್ತೆ. ಆದರೆ ಸೌಂಡ್ ಬಂದಾಗ ಸ್ವಲ್ಪ ನಿಧಾನಕ್ಕೆ ತೂಗಿದ್ರೆ ಅದು ಕಮ್ಮಿ ಆಗುತ್ತೆ. ಮತ್ತು ಮಕ್ಕಳಿಗೆ ಆ ಸೌಂಡ್ ಕೇಳಿ ಕೇಳಿ ಅಭ್ಯಾಸ ಕೂಡ ಆಗುತ್ತೆ. ಇವಾಗ ನಮಗೆ ಹೇಗೆ ಫ್ಯಾನ್ ತಿರುಗಬೇಕಿದ್ರೆ ಒಂದು ಸೌಂಡ್ ಬರುತ್ತಲ್ಲ, ಅದರಲ್ಲಿ ಹೆಂಗೆ ಅಭ್ಯಾಸ ಆಗಿರುತ್ತೋ ಅವರು ಕೂಡ ತೊಟ್ಲಲ್ಲಿ ಸೌಂಡ್ ಬಂದಾಗ ಅಭ್ಯಾಸ ಆಗ್ತಾ ಹೋಗುತ್ತೆ. ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀನಿ, ಕೂದಲು ಕೂಡ ಕರೆಕ್ಟಾಗಿ ಬಾಚಿಲ್ಲ. ಇವಾಗೆಲ್ಲ ಹಾಗೇನೆ ನಾನು ಹೋಗೋದು, ಕೂದಲು ಕರೆಕ್ಟಾಗಿ ಬಾಚಲ್ಲ, I liner ಇದೆಲ್ಲ ಹಾಕೋದಿಲ್ಲ ಅಲ್ವಾ. ಮಲಗಿದೆ.
ಟಕ ಟಕ ಸೌಂಡು ಒಂದು ಫೋನಾಗ.
ನಾವು ಸುಕನ್ಯಾ ಸಮೃದ್ಧಿ ಸ್ಕೀಮ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಪೋಸ್ಟ್ ಆಫೀಸಿಗೆ ಹೋಗಿದ್ದೆ. ಅಲ್ಲಿ ಕೆಲವು ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದರು. ಅಂದರೆ ಅವಳ ಆಧಾರ್ ಕಾರ್ಡ್ ಬೇಕು ಅಂತ. ಆಧಾರ್ ಕಾರ್ಡ್ ಇನ್ನೂ ಮಾಡಿಸಿರಲಿಲ್ಲ ನಾವು. ಹಾಗೆ ಅವಳ ಆಧಾರ್ ಕಾರ್ಡ್ನ ಇಲ್ಲಿ ಮಾಡಿಸೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ಅವಳ ಅಡ್ರೆಸ್ ಬಂದುಬಿಟ್ಟು ಕಾಸರಗೋಡಿನ ಅಡ್ರೆಸ್ ಇರೋದು ಅವಳ ಬರ್ತ್ ಸರ್ಟಿಫಿಕೇಟಲ್ಲಿ. ಅದನ್ನು ಇಲ್ಲಿ ಮಾಡಿಸೋದಕ್ಕಾಗೋದಿಲ್ಲ. ಕಾಸರಗೋಡು ಬಂದುಬಿಟ್ಟು ಕೇರಳ ಅಲ್ವಾ, ಹಾಗಾಗಿ ಅಲ್ಲೇ ಮಾಡಿಸ್ಬೇಕಾಗುತ್ತೆ ಆಧಾರ್ ಕಾರ್ಡನ್ನ. ಸೊ ಮಾಡಿಸ್ಬೇಕಿದ್ರೇ ಅಲ್ಲಿನೇ ಸ್ಕೀಮ್ನ ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್ ಊರಿಗೆ ಹೋದಾಗ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕಂದರೆ ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು, ಹಾಗೆ ಪೇರೆಂಟ್ಸ್ ಇದು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಕೂಡ ಬೇಕಾಗುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದರು. ಮತ್ತು ಸ್ಕೀಮ್ ಬಗ್ಗೆ ನಾನೇನು ಕೇಳೋದಕ್ಕೆ ಹೋಗಿಲ್ಲ, ಎಷ್ಟರಿಂದ ಸ್ಟಾರ್ಟ್ ಮಾಡಬೇಕು ಪೇ ಮಾಡೋದು ಅಂತ. ಪೋಸ್ಟ್ ಆಫೀಸಲ್ಲಿ ಅಂದರೆ ಯಾವಾಗ ನಾವು ಸ್ಟಾರ್ಟ್ ಮಾಡ್ತೀವಿ ಆವಾಗಲೇ ಕೇಳೋಣ ಅಂತ ಬಿಟ್ಟೆ. ಅದಾದಮೇಲೆ ಹಾಗೆ ಹಸ್ಬೆಂಡ್ ಹೊರಗಡೆ ಕರ್ಕೊಂಡು ಹೋಗಿದ್ರಲ್ವ, ಇಬ್ಬರೇ ಇದ್ವಿ, ಸುಮ್ಮನೆ ಅಲ್ಲಿ ಸುತ್ತಾಡಿದ್ವಿ. ಲೈಕ್ ನನಗೊಂದು ಫ್ಯಾನ್ಸಿಗೆ ಹೋಗೋದಕ್ಕಿತ್ತು. ಅದಾದಮೇಲೆ ಮ್ಯಾಂಗ್ಳೂರ್ ಸ್ಟೋರಿಗೆ ಬಂದೆ. ಮ್ಯಾಂಗ್ಳೂರ್ ಸ್ಟೋರಲ್ಲಿ ನಮಗಿಷ್ಟ ಆದ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ನಮ್ಮ ಊರಿನ ಸ್ನ್ಯಾಕ್ಸ್, ಅದನ್ನ ತಗೊಂಡೆ. ಅದಾದಮೇಲೆ ಅಕ್ಕಿ ಮೇಯ್ನಾಗಿ ನಮಗೆ ಕುಚ್ಚಲಕ್ಕಿ ನಾವು ಮ್ಯಾಂಗ್ಳೂರ್ ಸ್ಟೋರಲ್ಲೇ ತಗೋತೀವಿ, ಅದನ್ನು ತಗೊಳ್ಳೋದಕ್ಕಿತ್ತು. ಹಾಗಾಗಿ ಅಲ್ಲೆಲ್ಲ ಹೋಗಿಬಿಟ್ಟು ಬಂದೆ.
ತಗೊಂಡು ಎಡ್ಡೆ ಅಂದೆ ತಗೊಂಡು ಹೆಂಗೆ ಗೊತ್ತುಜಿ ಎಂದ ಒಂದು ಕ್ರೀಮಾ?
ಹಾಂ.
ಹಾಂ, ಬೆಡ್ಡಪ್ಪು.
ಒಂದು ಇಲ್ಲಿ ಪುನಗದ ತೊಂದರೆ.
ಹಾಂ.
ಒಂದೊಂಚೂರು ಬ್ರೌನ್ ಉಂಡು ಎಡ್ಡೆ ಚಾಕ್ಲೇಟ್.
ಸ್ವಲ್ಪ ಇವತ್ತು ಒಂದು ಸ್ಪೆಷಲ್ ಡೇ ಏನಂದರೆ, ನಾವು ಮಗಳಿಗೆ ಇವತ್ತಿಗೆ 3 ತಿಂಗಳು ಕಂಪ್ಲೀಟ್ ಆಯಿತು. ಸೊ ಅದರದ್ದೊಂದು ಫೋಟೋ ತಗೋಬೇಕು ಅಂತ ಇದ್ದೀನಿ. ಸಿಂಪಲಾಗಿ 3 ತಿಂಗಳು ಆಗಿರೋದಕ್ಕೆ ಫೋಟೋ ತಗೋಬೇಕಲ್ವ, ಹಾಗಾಗಿ ಏನಾದರೂ ಫೋಟೋ ತಗೋಬೇಕು ಅಂತ ಇದ್ದೀನಿ. ಇವಾಗ ಎದ್ದಿದ್ದಾಳೆ, ಮಧ್ಯಾಹ್ನ ತನಕ ವೆಯ್ಟ್ ಮಾಡಿದೆ. ಅವಳ ಚಂದ ನಿದ್ದೆ ಎಲ್ಲ ಆದಮೇಲೆ ಫೋಟೋ ತಗೊಳ್ಳೋಣ ಅಂತ ಇದ್ದೆ. ಸೊ ಬೆಡ್ಡಲ್ಲೆಲ್ಲ ರಾಶಿ ಹಾಕಿಟ್ಟಿದ್ದೀನಿ. ಯಾವ ಡ್ರೆಸ್ ಹಾಕಿ ತಗೊಳ್ಳೋದಂತ ಐಡಿಯಾ ಇಲ್ಲ, ಬಟ್ ಕೆಲವೊಂದು ಡ್ರೆಸ್ ಎಲ್ಲ ಇಟ್ಟಿದ್ದೀನಿ, ಹಾಕಬೇಕು, ಫೋಟೋ ತಗೋಬೇಕು ಅಂತ ಇದ್ದೀನಿ ನಾನು. ನೋಡೋಣ ಹೇಗೆ ಬರುತ್ತೆ, ಎಷ್ಟು ಚಂದ ಬರುತ್ತೆ, ಯಾವ ರೀತಿ ಸರ್ಕಸ್ ಮಾಡ್ತೀನಿ ಅಂತ ಇವಾಗ ನೋಡಿ. Happy 3 month. Hello, happy 3 month. 3 month complete ಅಂಡ ಬಂಗರಿನ ಬಂಗಲು, ಏ ಬಂಗಲು, ಓ ಬಂಗಲು, ಏ ಬಂಗಲು, ಹಲೋ ಬಂಗಲಿ, ಏ ಬಂಗರಿ. ನೋಡಿ, ಬೆಳಿಗ್ಗೆ ಚಂದ ಕಟ್ಟಿ ಮಲಗಿಸಿರ್ತೀನಿ. ಅರ್ಧ ಬಿಚ್ಚಿದಾಳೆ, ಕೈ ಒಂದು ಬಂದಿದೆ, ಇನ್ನೊಂದು ಕೈ ಈ ಕಡೆ ಬರ್ತಾ ಇದೆ, ಇಲ್ಲಿ ಹೊಟ್ಟೆ ಕಾಣ್ತಾ ಇದೆ, ಎಲ್ಲ ಓಪನ್ ಆಗಿಬಿಟ್ಟಿದೆ. ಹುಡುಗಿ ಯಾರೇ ಓಪನ್ ಮಾಡಿದ್ದು? ಯಾರು ಓಪನ್ ಮಾಡಿದ್ದು? ಕೈ ಎಲ್ಲ ಐತೆ ನಿಂದು.
ಬಟ್ಟೆ ಮಗ ವಾಣಿ ಬಂಗ್ರಿ ಅನ್ನ ಕ್ಯಾಮ್ರಾ ಮುಟ್ಪುಂಡ್ಲೆ ಅನ್ನ ಅಣ್ಣಲ್ಲಿ ಪಿಜ್ಜಿ ಹ್ಯಾಪಿ ಮಂತ್ ಬಂಗ್ರಿ ಹ್ಯಾಪಿ ಮಂತ್.
ಫೋಟೋ ತಗೊಳಕ್ಕೆ ಹೋದ ನನ್ನ ಅವಸ್ಥೆ ಬೇಡ, ನಾನಂತೂ ಇವಾಗ ನಾಗವಲ್ಲಿ ಥರ ಆಗ್ಬಿಟ್ಟಿದ್ದೀನಿ. ಅವಳದೊಂದು ಫೋಟೋ ತೆಗಿಯೋದಕ್ಕೆ ಹೋಗಿ ಇಲ್ಲಿ ಬೆಡ್ಡಲ್ಲೆಲ್ಲ ಇದೆ. ಸೊ ನನಗೆ ತುಂಬ ಫೋಟೋ ತಗೊಳ್ಳೋದಕ್ಕಿತ್ತು ಇವತ್ತು, ಕೆಲವು ಫ್ರಾಕಲ್ಲೆಲ್ಲ ತಗೊಳ್ಳೋದಕ್ಕಿತ್ತು. ಸ್ವಲ್ಪ ಕ್ಯೂಟ್ ಕ್ಯೂಟಾಗಿರೋ ಫ್ರಾಕ್ ಇಟ್ಟಿದ್ದೆ ಇವತ್ತು ಫೋಟೋ ತಗೋಬೇಕು ಅಂತ. ಒಂದು ಫ್ರಾಕ್ ಹಾಕಿದೆ, ಎಷ್ಟು ಅತ್ಲು ಅಂತ ಇಲ್ಲ, ಬೊಬ್ಬೆ ಹೊಡೆದು ಅತ್ಲು. ಸೊ ಫ್ರಾಕ್ನ ಬಿಚ್ಚಿ ಒಂದೇ ಒಂದು ಥೀಮಲ್ಲಿ ಫೋಟೋ ತೆಗ್ದಿದ್ದೀನಿ, ಬಟರ್ಫ್ಲೈ ಥರ. ಸೊ ಅದನ್ನು ಕೂಡ ಕಷ್ಟಪಟ್ಟು ತೆಗ್ದಿರೋದು. ಅದಾದಮೇಲೆ ಇನ್ನೊಂದಿತ್ತು, ಅವಳು ಸಪೋರ್ಟೇ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಅಳ್ತಾ ಇದ್ಲು. ನನಗೆ ಅನ್ನಿಸ್ತು ಸಾಕಪ್ಪ ಸಾಕು, ಸುಸ್ತಾಗೋಯ್ತು ನನಗೆ. ತೋರಿಸ್ತೀನಿ ಇವಾಗ. ಬೊಬ್ಬೆ ಹೊಡೆದು ನೋಡಿ, ಗೊತ್ತೇ ಇಲ್ಲ ಥರ ಮಲ್ಕೊಂಡ್ಬಿಟ್ಟಿದ್ದಾಳೆ.
ಅದೊಂದು ಇರುತ್ತೆ ಅಲ್ವಾ, ಚಂದ ರೆಡಿ ಮಾಡೋ ಮಕ್ಕಳ ಹಿಂದೆ ಈ ರೀತಿ ಒಂದು ಅಮ್ಮಂದ್ರು ಇರ್ತಾರೆ ಅಂತ ಅಂದರೆ, ನಾಗವಲ್ಲಿ ಥರದ ಅಮ್ಮಂದರು ಇರ್ತಾರೆ ಅಂತ. ಸೇಮ್ ಆಫ್ಟರ್ ಅವ್ರದ್ದೆಲ್ಲ ಫೋಟೋ ತೆಗೆದಾಗೋ ಹೊತ್ತಿಗೆ ನಮ್ಮ ಅವಸ್ಥೆ ಈ ರೀತಿ ಆಗಿರುತ್ತೆ. ಸೊ ಚಂದದ ಫ್ರಾಕ್ ಇತ್ತು, ಅದರಲ್ಲಿ ಅವಳ ಫೋಟೋ ತಗೋಬೇಕು ಅಂತ ನನಗೆ ಆಸೆ ಆಯಿತು. ಒಂದು ಫ್ರಾಕ್ ಇತ್ತು ಅವಳಿಗೆ, ನಾಮಕರಣ ಟೈಮಲ್ಲಿ ಕೆಲವು ಫ್ರಾಕ್ ಎಲ್ಲ ಗಿಫ್ಟಾಗಿ ಬಂದಿತ್ತು. ಸೊ ಅದರಲ್ಲಿ ಒಂದನ್ನು ಎತ್ತಿಟ್ಟಿದ್ದೆ ಇವತ್ತು ಫೋಟೋ ತಗೋಬೇಕು ಅಂತ. ಬಟ್ ಹಾಗೇ ಇಲ್ಲ ನನಗೆ.
ಚೆನ್ನಾಗಿದೆ ಅದು ಮಾತ್ರ, ತುಂಬ ಚೆನ್ನಾಗಿದೆ ಅದು ಫ್ರಾಕು, ಚೆಂದ ಇದೆ. ಬಟ್ ಅದನ್ನು ಹಾಕಿದ ಕೂಡಲೇ ಅಳೋದಕ್ಕೆ ಶುರು ಮಾಡಿದ್ಲು. ಮೇ ಬಿ ಒಳಗಡೆ ಚುಚ್ಚುತ್ತೆ ಅನ್ಕೋತೀನಿ, ಹಾಗಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಆಮೇಲೆ ಅಲ್ಲಿಗೆ ಬಿಟ್ಟೆ. ಅದಾದಮೇಲೆ ಇನ್ನೊಂದಿತ್ತು, ಇದು ಬಂದುಬಿಟ್ಟು ನಾಮಕರಣ ದಿವಸ ಹಾಕಿರೋವಂಥ ಫ್ರಾಕ್. ಅವತ್ತು ಸರಿಯಾಗಿ ತಗೊಳ್ಳೋದಕ್ಕಾಗಿರಲಿಲ್ಲ ಫೋಟೋ, ಹಾಗಾಗಿ ಒಂದು ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡಿದ್ದೆ. ಇವತ್ತು ಎರಡು ಫ್ರಾಕಲ್ಲಿ ತಗೋಬೇಕು ಅಂತ. ಎರಡದ್ರಲ್ಲೂ ಕೂಡ ಅಷ್ಟೇ, ಅವಳು ಅದನ್ನು ಹಾಕೋದಕ್ಕೆ ಬಿಟ್ಟಿಲ್ಲ, ಒಂದು ಹಾಕಿ ಅರ್ಧದಲ್ಲೇ ತೆಗೆದೆ. ಸೊ ಒಂದು ಬಟರ್ಫ್ಲೈ ಇದು ಥೀಮಲ್ಲಿ ಫೋಟೋ ತಗೊಂಡಿದ್ದೀವಿ. ಅದನ್ನು ನೋಡ್ತೀನಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಿಲ್ಲ. ಚೆನ್ನಾಗಿ ಬಂದಿದ್ರೆ ಅದನ್ನು ಶೇರ್ ಮಾಡ್ತೀನಿ ವಿಡಿಯೋದ ಕೊನೆಯಲ್ಲಿ. ಸೊ ಸುಮ್ಮನೆ ಒಂದು 3 ಮಂತಿಗೆ ಒಂದು ನೆನಪಿಗೆ ಒಂದು ಫೋಟೋಸ್ ಇರಲಿ ಅಂತ ತಗೊಳ್ಳೋದು. ಇವತ್ತೇ ಹತ್ತಿದ್ಲು. ಸೆಕೆಂಡ್ ಮಂತಲ್ಲಿ ಫೋಟೋ ತಗೋಬೇಕಿದ್ರೆ ಅಷ್ಟೊಂದು ಹತ್ತಿಲ್ಲ, ಇವತ್ತು ತುಂಬಾ ಹತ್ತಲು. ಸೊ ಹಾಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇವಾಗ ಆರಾಮದಲ್ಲಿ ಮಲ್ಕೊಂಡಿದ್ದಾಳೆ.
ಫೋಟೋಸ್ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.